ಗಂಗಾ ಕಲ್ಯಾಣ, ಸ್ವಾವಲಂಬಿ ಸಾರಥಿ, ಸ್ವಯಂ ಉದ್ಯೋಗ ಸೇರಿ ಹಲವು ಯೋಜನೆಗಳಿಗೆ ಇದೀಗ ಅರ್ಜಿಯನ್ನ ಆಹ್ವಾನ ಮಾಡಲಾಗಿದೆ. ಹಾಗಾದ್ರೆ ಅರ್ಜಿಯನ್ನ ಹೇಗೆ ಸಲ್ಲಿಸೋದು, ಅರ್ಜಿ ಸಲ್ಲಿಸಲಿಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಯಾವಾಗ ಕೊನೆ ದಿನಾಂಕ, ಮತ್ತೆ ಅರ್ಜಿಯನ್ನ ಎಲ್ಲಿ ಸಲ್ಲಿಸಬೇಕು, ಈ ಒಂದಿಷ್ಟು ವಿಚಾರಗಳ ಕುರಿತು ನಾನು ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು Karnataka ನ್ಯೂಸ್ 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರವು ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ ವಿವಿಧ ನಿಗಮಗಳ ಅಡಿಯಲ್ಲಿ ಇದೀಗ ಸ್ವಾವಲಂಬಿ ಗಂಗಾ ಕಲ್ಯಾಣ ಯೋಜನೆ, ಸಾರಥಿ ಯೋಜನೆ ಹಾಗೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಗಳಿಗಾಗಿ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳಿಂದ ಸದ್ಯ ನೇರ ಅರ್ಜಿಯನ್ನ ಆಹ್ವಾನ ಮಾಡಿರ್ತಕ್ಕಂಥದ್ದು. ಆಸಕ್ತರು ಅಂದ್ರೆ ನಾವು ಅರ್ಜಿಯನ್ನ ಸಲ್ಲಿಸಬೇಕು ಅನ್ಕೊಂಡಿದ್ದೀವಿ ಅಂತಕ್ಕಂಥವ್ರು ಸೆಪ್ಟೆಂಬರ್ 10ನೇ ತಾರೀಕಿನ ಒಳಗಡೆ ಈ ಒಂದು ಯೋಜನೆಗಳಿಗೆ, ಈ ಒಂದು ಸಾಲ ಸೌಲಭ್ಯಗಳ ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಈ ಯೋಜನೆಗಳು ಭೂ ಒಡೆತನ, ನೀರಾವರಿ, ಉದ್ಯಮಶೀಲತೆ ಮತ್ತೆ ಸ್ವಯಂ ಉದ್ಯೋಗಕ್ಕೆ ಆರ್ಥಿಕ ನೆರವು ಹಾಗೂ ಸಹಾಯಧನವನ್ನ ನೀಡ್ತಕ್ಕಂಥ ಯೋಜನೆಗಳಾಗಿದ್ದು, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಒಂದು ಯೋಜನೆಯಡಿ ಏನೇನ್ ಸೌಲಭ್ಯಗಳು ಸಿಗುತ್ತೆ, ಅರ್ಜಿಯನ್ನ ಹೇಗೆ ಸಲ್ಲಿಸೋದು, ಎಲ್ಲಿ ಸಲ್ಲಿಸೋದು ಎಲ್ಲವನ್ನ ಕೂಡ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ವಿವಿಧ ನಿಗಮಗಳ ಮೂಲಕ ಇದೀಗ ಈ ಒಂದು ಅರ್ಜಿಯನ್ನ ಆಹ್ವಾನ ಮಾಡಿರ್ತಕ್ಕಂಥದ್ದು. ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, Karnataka ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಹಾಗೂ Karnataka ಭೋವಿ ಅಭಿವೃದ್ಧಿ ನಿಗಮಗಳ ವಿವಿಧ ಯೋಜನೆಯ ಅಡಿಯಲ್ಲಿ ಸಾಲ ಸೌಲಭ್ಯ ಕಲ್ಪಿಸಲಾಗ್ತಿದ್ದು, ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು. ಸ್ವಯಂ ಉದ್ಯೋಗ, ನೇರ ಸಾಲ, ಉದ್ಯಮಶೀಲತೆ ಅಭಿವೃದ್ಧಿ ಹಾಗೆ ಮೈಕ್ರೋ ಕ್ರೆಡಿಟ್, ಗಂಗಾ ಕಲ್ಯಾಣ ಹಾಗೂ ಭೂ ಒಡೆತನ ಯೋಜನೆಗಳ ಅಡಿಯಲ್ಲಿ ಸಾಲ ಸೌಲಭ್ಯವನ್ನ ಒದಗಿಸಲಾಗ್ತದೆ. ಸೊ ಹೀಗಾಗಿ ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ Karnataka ಒನ್, ಗ್ರಾಮ ಒನ್, ತುಮಕೂರು ಒನ್ ಅಥವಾ ವೆಬ್ಸೈಟ್ ಸೇವಾ ಸಿಂಧು ವೆಬ್ಸೈಟ್ ನಲ್ಲಿ ಕೂಡ ಹೋಗ್ಬಿಟ್ಟು ನೀವು ಸೆಪ್ಟೆಂಬರ್ 10ನೇ ತಾರೀಕಿನ ಒಳಗಡೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇನ್ನು ಕೂಡ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಒಂದು ನಂಬರ್ ಕೂಡ ಹೇಳ್ತೀನಿ, ಅದನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. 9482300400 ಈ ನಂಬರ್ ಕರೆ ಮಾಡಿದ್ರೆ ಅವರು ಕೂಡ ಇನ್ನೊಂದಷ್ಟು ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೂಡ ಕೊಡ್ತಾರೆ. ಇನ್ನು ಭೂ ಒಡೆತನ ಯೋಜನೆ ಅಂದ್ರೆ ಏನಪ್ಪಾ ಅಂತ ಅಂದ್ರೆ, ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಭೂಮಿಯನ್ನ ಖರೀದಿಸಲಿಕ್ಕೆ ಈ ಯೋಜನೆಯನ್ನ ಮಾಡಲಾಗಿದ್ದು, ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಭೂಮಿಯನ್ನ ಖರೀದಿ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಗೆ ಸಹಾಯಧನ ಮತ್ತೆ ಸಾಲವನ್ನ ಕೂಡ ಕೊಡ್ತಾರೆ. ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ ಮತ್ತೆ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮಗಳ ಮೂಲಕ ನಿಮ್ಗೆ ಈ ಒಂದು ನಿಯಮವನ್ನ ಜಾರಿಗೊಳಿಸಲಾಗಿದ್ದು, ಭೂರಹಿತ ಮಹಿಳಾ ಕೃಷಿಕರು ಯಾರಿರ್ತಾರಲ್ಲ ಅವರಿಗೆ 25 ಲಕ್ಷ ಸಹಾಯಧನವನ್ನ ಕೊಡ್ತಾರೆ ಅಂತ ಹೇಳಲಾಗ್ತಿದ್ದು, ಇದರಲ್ಲಿ 50% ನಿಮ್ಗೆ ಸರ್ಕಾರ ಕೊಡುತ್ತೆ, ಉಳಿದ ಮೊತ್ತ ಏನಿದೆಯಲ್ಲ ಅದಕ್ಕೆ 6% ಹಂಗೆ ಬಡ್ಡಿಯನ್ನ ವಿಧಿಸ್ತಾರೆ. 50% ಏನಿದೆ ಅದನ್ನ ನೀವು ಸರ್ಕಾರಕ್ಕೆ ವಾಪಸ್ ಕೊಡಂಗಿಲ್ಲ. ಇನ್ನುಳಿದ 50%ಗೆ 6% ಹಂಗೆ ಬಡ್ಡಿಯನ್ನ ಕಟ್ಕೊಂಡು ಹೋಗಬಹುದು. ಸೊ ಇದೊಂದು ಯೋಜನೆ. ಇನ್ನು ಗಂಗಾ ಕಲ್ಯಾಣ ಯೋಜನೆ ಅಂತ ಹೇಳಿದ್ರೆ ಬೋರ್ವೆಲ್ ಕೊರೆಯುವ ಮೂಲಕ, ತೆರೆದ ಬಾವಿ ತೋಡುವ ಮೂಲಕ ಕೃಷಿ ಭೂಮಿಗೆ ನೀರನ್ನ ಸಿಂಪಡಣೆ ಮಾಡಲಿಕ್ಕೆ ಈ ಒಂದು ಸಾಲ ಸೌಲಭ್ಯವನ್ನ ಕೊಡ್ತಾರೆ. ಸೊ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ಸಣ್ಣ ಮತ್ತೆ ಅತಿ ಸಣ್ಣ ರೈತರು ಇರ್ತಾರಲ್ಲ, ಅವರೇನಾದ್ರೂ ನಾವು ಕೊಳವೆ ಬಾವಿ ಖರೀದಿ ಮಾಡ್ತೀವಿ, ಪಂಪು, ಮೋಟಾರು, ವಿದ್ಯುತ್ ಈಕರಣ ಇರಬಹುದು, ಇದೆಲ್ಲ ಮಾಡಿಸ್ಕೊಳ್ತೀವಿ ಅಂತ ಹೇಳಿದ್ರೆ ಗಂಗಾ ಕಲ್ಯಾಣ ಯೋಜನೆಯ ಮೂಲಕ 1,20,000ದಿಂದ ನಿಮ್ಗೆ ಇವರು 1.5 ಎಕರೆ ಜಮೀನಿಂದ 5 ಎಕರೆ ಜಮೀನು ಯಾರು ಇರ್ತಾರಲ್ಲ ಅವರಿಗೆ ಈ ಯೋಜನೆಯ ಸಾಲ ಸೌಲಭ್ಯ ಸಿಗುತ್ತೆ. ಸೊ 4,75,000ದಿಂದ ಹಿಡಿದು ಅಥವಾ 3,75,000ದಿಂದ ಹಿಡಿದು 50,000ದವರೆಗೂ ಕೂಡ ವಿದ್ಯುದೀಕರಣಕ್ಕೂ ಕೂಡ ಈ ಒಂದು ಸಾಲವನ್ನ ಕೊಡ್ತಾರೆ. ಅಂದ್ರೆ 4.5 ಲಕ್ಷ ಘಟಕ ವೆಚ್ಚ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಇನ್ನುಳಿದಂತೆ ವಿದ್ಯುದೀಕರಣ ಅಂದ್ರೆ ವಿದ್ಯುತ್ ಸಂಪರ್ಕವನ್ನ ಹಾಕಿಸ್ಕೋಬೇಕು ಅಂತ ಹೇಳಿದ್ರೆ 50,000 ರೂಪಾಯಿ ಸಾಲವನ್ನ ಕೊಡ್ತಾರೆ. ಇನ್ನು 3,75,000 ಯಾರಿಗೆ ಕೊಡ್ತಾರೆ ಅಂತ ಹೇಳಿದ್ರೆ, ಅಂದ್ರೆ 1 ಎಕರೆಯಿಂದ 5 ಎಕರೆವರೆಗೂ ಹೇಳಿದಾರಲ್ಲ, ಎಷ್ಟು ಜಮೀನ್ ಇರುತ್ತೋ ಆ ಜಮೀನ ನೋಡ್ಕೊಂಡು ಇವರು ಸಾಲ ಸೌಲಭ್ಯವನ್ನ ಕೊಡ್ತಾರೆ. ಇನ್ನು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ, ಇದಕ್ಕೆ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಡಿ Swavalambi Sarathi, fast food truck, trailer, mobile kitchen food, kiosk, ಹೈನುಗಾರಿಕೆ ಹಾಗೆ ಇತರ ವ್ಯಾಪಾರ ಉದ್ದೇಶ ಕಾರ್ಯಗಳಿಗೆ ಇವರು ಸಾಲವನ್ನ ಕೊಡ್ತಾರೆ. ಇನ್ನು ಸ್ವಾವಲಂಬಿ ಸಾರಥಿ ಯೋಜನೆಯಡಿ ಸರಕು ವಾಹನ ಅಂದ್ರೆ ಹಳದಿ ಬೋರ್ಡ್ ಟ್ಯಾಕ್ಸಿ ಯಾರು ತಗೊಂತಾರಲ್ಲ ಅವ್ರಿಗೂ ಕೂಡ ಇವರು ಗರಿಷ್ಠ ಅಂದ್ರೆ 4 ಲಕ್ಷದವರೆಗೂ ಕೂಡ ಇವರು ಸಾಲ ಸೌಲಭ್ಯವನ್ನ ಕೊಡ್ತಾರೆ ಅಂತ ಹೇಳ್ಬಹುದು. ಇದರಲ್ಲಿ ಬ್ಯಾಂಕ್ಗಳು ಕೂಡ ಸಹಭಾಗಿತ್ವವನ್ನ ಹೊಂದಿರ್ತವೆ. ಬ್ಯಾಂಕ್ಗಳಲ್ಲಿ ನಿಮ್ಗೆ ಸಾಲ ಸೌಲಭ್ಯವನ್ನ ಕೊಡ್ತಾರೆ. 70% ವರೆಗೂ ಕೂಡ ಇವರು ಸಾಲ ಸೌಲಭ್ಯವನ್ನ ನಿಮ್ಗೆ ಮಂಜೂರು ಮಾಡಿಸ್ಕೊಡ್ತಾರೆ. 2 ಲಕ್ಷ ಸಹಾಯಧನವನ್ನ ಕೂಡ ಕೊಡ್ತಾರೆ. ಅಂದ್ರೆ ಈ ಸಹಾಯಧನ ಏನಿದೆಯಲ್ಲ ಇದನ್ನ ನೀವು ರಿಟರ್ನ್ ಗೌರ್ಮೆಂಟ್ಗೆ ಕಟ್ಟಂಗಿಲ್ಲ. ಇನ್ನು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯಡಿ ಇವರು ಹಣ್ಣು ಹಂಪಲು, ತಳ್ಳುಗಾಡಿ ಮತ್ತೆ ಸಣ್ಣ ಸಣ್ಣದಾಗಿ ನಾವೇನಾದ್ರೂ ಬಿಸ್ನೆಸ್ ಅನ್ನ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಅಂತವ್ರಿಗೆ ಇವರು 1 ಲಕ್ಷ ರೂಪಾಯಿ ವರ್ಗು ಕೂಡ ಸಾಲ ಸೌಲಭ್ಯವನ್ನ ಕೊಡ್ತಾರೆ. ಅದರಲ್ಲಿ 50,000 ರೂಪಾಯಿ ಸಹಾಯಧನ ಇರುತ್ತೆ. ಇನ್ನುಳಿದ 50% ಏನಿರುತ್ತಲ್ಲ, ಇನ್ನೊಂದು 50,000 ರೂಪಾಯಿ ಏನಿರುತ್ತಲ್ಲ ಅದಕ್ಕೆ 4% ಹಂಗೆ ನೀವು ಸಾಲವನ್ನ ಕಟ್ಕೊಂಡು ಕ್ಲಿಯರ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ, ಪರಿಶಿಷ್ಟ ಜಾತಿ ಸಮುದಾಯದ ಮಹಿಳೆಯರನ್ನ ಆರ್ಥಿಕವಾಗಿ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ, ಆರ್ಥಿಕವಾಗಿ ಅವರನ್ನ ಸಬಲೀಕರಣಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೊಳಿಸಲಾಗಿದ್ದು, ಮಹಿಳಾ ಸ್ವಸಹಾಯ ಸಂಘಗಳು ಉದ್ಯಮ ಚಟುವಟಿಕೆಗಳಿಗೆ ಬೆಂಬಲ ನೀಡುವುದ ಈ ಯೋಜನೆಯ ಉದ್ದೇಶ ಆಗಿದೆ. ಹೀಗಾಗಿ ಇವರು ಗುಂಪು ಖಾತೆಯನ್ನ ತೆಗಿಲಿಕ್ಕೆ ಅನುವನ್ನ ಮಾಡಿಕೊಡ್ತಾರೆ. ಅದರಲ್ಲಿ 2.5 ಲಕ್ಷದವರೆಗೂ ಕೂಡ ಆರ್ಥಿಕ ನೆರವನ್ನ ಇವರು ಕೊಡ್ತಾರೆ. ಘಟಕದ ವೆಚ್ಚ ಅಂತ ಹೇಳ್ಬಿಟ್ಟು 5 ಲಕ್ಷದವರೆಗೂ ಕೂಡ ನಿಮ್ಗೆ ಇವರು ಹಣವನ್ನ ಕೊಡ್ತಾರೆ. ಅದರಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ 25,000 ರೂಪಾಯಿ ಇವರು ಹಣವನ್ನ ಕೊಡ್ತಾರೆ. ಅದರಲ್ಲಿ 15,000 ರೂಪಾಯಿ ಸಹಾಯಧನ ಆಗಿರುತ್ತೆ. ಇನ್ನುಳಿದ 10,000 ರೂಪಾಯಿ ಏನಿರುತ್ತಲ್ಲ ಅದು ಸಾಲದ ರೂಪದಲ್ಲಿ ನೀವು ಅವರಿಗೆ ರೀಪೇಮೆಂಟ್ ಅನ್ನ ಮಾಡ್ಬೇಕಾಗತ್ತೆ. ಇನ್ನು ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ ಇರಬಹುದು, Karnataka ಬೋವಿ ಅಭಿವೃದ್ಧಿ ನಿಗಮ ಇರಬಹುದು, ಈ ರೀತಿಯ ನಿಗಮಗಳ ಅಡಿಯಲ್ಲಿ ನಿಮಗೆ ಸಾಲ ಸೌಲಭ್ಯವನ್ನ ಕೊಡ್ತಾ ಇರುವಂತದ್ದು. ಇನ್ನು ಅರ್ಜಿಯನ್ನ ಸಲ್ಲಿಸೋರು 15 ವರ್ಷದಿಂದ Karnataka ರಾಜ್ಯದಲ್ಲೇ ಇರ್ಬೇಕಾಗಿರುತ್ತೆ. ಜೊತೆಗೆ 18 ವರ್ಷದಿಂದ 60 ವರ್ಷ ಮೇಲ್ಪಟ್ಟು 60 ವರ್ಷದ ಒಳಗಡೆ ಇರ್ತಕ್ಕಂಥವ್ರು ಯಾರು ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು.
ಇನ್ನು ಅರ್ಜಿಯನ್ನ ಸಲ್ಲಿಸ್ತಾರಲ್ಲ, ಅವ್ರ ಕುಟುಂಬದಲ್ಲಿ ಯಾರೇನು ಅರೆ ಸರ್ಕಾರಿ ಅಥವಾ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು. ಅರ್ಜಿದಾರರು ಕುಟುಂಬದವರು ಈ ಹಿಂದೆ ಈ ಒಂದು ಸೌಲಭ್ಯಗಳೇನಿದೆಯಲ್ಲ, ಈ ಯೋಜನೆಯ ಯಾವುದೇ ಸೌಲಭ್ಯಗಳನ್ನ ಪಡ್ಕೊಂಡಿರಬಾರ್ದು. ವಾರ್ಷಿಕ ಆದಾಯ ಬಂದ್ಬಿಟ್ಟು 1.5 ಲಕ್ಷದಿಂದ 2 ಲಕ್ಷದ ಒಳಗಡೆ ಇರಬೇಕು. ವಿಕಲಚೇತನರು ಈ ಸೌಲಭ್ಯವನ್ನ ಪಡ್ಕೊಳ್ಬೇಕು ಅಂತಂದ್ರೆ ಸಂಬಂಧಪಟ್ಟವರಿಂದ ದೃಢೀಕರಣ ಪತ್ರವನ್ನ ತೆಗೆದುಕೊಂಡು ಬರ್ಬೇಕಾಗತ್ತೆ. ಜೊತೆಗೆ ಭೂ ಒಡೆತನ ಯೋಜನೆಯಡಿ ಸೌಲಭ್ಯವನ್ನು ಪಡಿಬೇಕು ಅಂತ ಹೇಳಿದ್ರೆ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರು ಮತ್ತೆ ಅವರ ಪತಿ ಅಥವಾ ಅವರ ಕುಟುಂಬದ ಸದಸ್ಯರ ಹೆಸರಿನಲ್ಲಿ ಯಾವುದೇ ಕೃಷಿ ಭೂಮಿ ಇರಬಾರ್ದು. ಇನ್ನು ಗಂಗಾ ಕಲ್ಯಾಣ ಯೋಜನೆಯಡಿ ನೀವು ಸಾಲವನ್ನು ತೆಗೆದುಕೊಳ್ಬೇಕು ಅಂತಂದ್ರೆ ಸಣ್ಣ ಮತ್ತೆ ಅತಿ ಸಣ್ಣ ರೈತರಾಗಿದ್ರೆ ಮಾತ್ರ, ಅಂದ್ರೆ 5 ಎಕರೆ ಒಳಗಡೆ ಜಮೀನಿದ್ರೆ ಮಾತ್ರ ಅಂತವ್ರಿಗೆ ಈ ಯೋಜನೆಯ ಲಾಭ ಸಿಗುತ್ತೆ. ಇನ್ನು ವಾಹನ ಸೌಲಭ್ಯವನ್ನು ಪಡ್ಕೊಳ್ಬೇಕು ಅಂದ್ರೆ ಡ್ರೈವಿಂಗ್ ಲೈಸೆನ್ಸು ಬೇಕಾಗುತ್ತೆ. ಇನ್ನು ಅಗತ್ಯ ಇರೋ ದಾಖಲೆಗಳು ಯಾವ್ಯಾವಪ್ಪ ಅಂತ ಹೇಳಿದ್ರೆ ಭಾವಚಿತ್ರ ಬೇಕಾಗುತ್ತೆ, ಪರಿಶಿಷ್ಟ ಜಾತಿ ಮತ್ತೆ ಪಂಗಡದ ಪ್ರಮಾಣ ಪತ್ರ ಅಂದ್ರೆ ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ, ವಾರ್ಷಿಕ ಆದಾಯ ಬೇಕಾಗುತ್ತೆ, ಕುಟುಂಬದವರ ಪಡಿತರ ಚೀಟಿ ಬೇಕಾಗುತ್ತೆ, ಆಮೇಲೆ ವೋಟರ್ ಐಡಿ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಆಗ್ಲೇ ಹೇಳ್ದಂಗೆ ವಾಹನ ಪರವಾನಗಿ ಬೇಕಾಗುತ್ತೆ. ಆ ಪಹಣಿ ಅಂದ್ರೆ ನಿಮ್ಮ ಈ ಗಂಗಾ ಕಲ್ಯಾಣ ಯೋಜನೆಯಡಿ ನೀವೇನಾದ್ರು ಸಾಲ ಸೌಲಭ್ಯ ತಗೊಬೇಕು ಅಂದ್ರೆ ನಿಮ್ ಹೊಲದ್ದು ಪಹಣಿ ಬೇಕಾಗುತ್ತೆ. ಅತಿ ಸಣ್ಣ ರೈತರಾಗಿದ್ದವರು, ಸಣ್ಣ ರೈತರಾಗಿರೋರು ಈ ಪಹಣಿಯನ್ನ ಹೊಂದಿರ್ಬೇಕಾಗತ್ತೆ. ಆಮೇಲೆ ವಂಶವೃಕ್ಷ ಕೂಡ ಬೇಕಾಗುತ್ತೆ, ಭೂರಹಿತ ಕೃಷಿ ಕಾರ್ಮಿಕರ ಪ್ರಮಾಣ ಪತ್ರ, ಇದೆಲ್ಲವೂ ಕೂಡ ಬೇಕಾಗತ್ತೆ. ಇನ್ನು ಆಗ್ಲೇ ಹೇಳ್ದಂಗೆ ಅರ್ಜಿ ಸಲ್ಲಿಸಲಿಕ್ಕೆ ಅಕ್ಟೋಬರ್ 10ನೇ ತಾರೀಕು ಕೊನೆ ದಿನಾಂಕವಾಗಿರುತ್ತೆ. ಸೇವಾ ಸಿಂಧುನಲ್ಲಾದ್ರೂ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು, ಇಲ್ಲ ಗ್ರಾಮವನ್ನು Karnataka ವನ್ನು ಇಲ್ಲೂ ಕೂಡ ಹೋಗ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಆವಾಗಲೇ ಹೇಳಿದ ನಂಬರ್ ಅನ್ನ ನೋಟ್ ಡೌನ್ ಮಾಡ್ಕೊಂಡು ಕಾಲ್ ಮಾಡಿ, ಅವ್ರು ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ. ಧನ್ಯವಾದಗಳು.